ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, annabhagya ಯೋಜನೆಯ ಫಲಾನುಭವಿಗಳಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನ್ ಗುಡ್ ನ್ಯೂಸು annabhagya ಯೋಜನೆಯ ಫಲಾನುಭವಿಗಳಿಗೆ? So C M Siddaramaiah sir ಅವರು ಕೂಡ ಅಂದ್ರೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ, ಅಂದ್ರೆ annabhagya ಯೋಜನೆಯ ಫಲಾನುಭವಿಗಳಿಗೆ. ಆ ಗುಡ್ ನ್ಯೂಸ್ ಏನು ಅಂದ್ಬಿಟ್ಟು ನೀವು ಕೂಡ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. annabhagya ಯೋಜನೆಯ ಫಲಾನುಭವಿಗಳೆಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರು. ಸೊ ಅಕ್ಕಿ ಹಣ ಬಂದು ಯಾರಿಗೂ ಬಂದೇ ಇರಲಿಲ್ಲ. ನಾಲ್ಕೈದು ತಿಂಗಳಾದ್ರೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಬಂದಿಲ್ಲ. ಈಗಾಗಲೇ ಸರ್ಕಾರ ಬಂದು ಸೆಪ್ಟೆಂಬರ್ ತಿಂಗಳ annabhagya ಯೋಜನೆಯ ಅಕ್ಕಿ ಹಣ ನೀಡಿದೆ. ಅಕ್ಟೋಬರ್ ತಿಂಗಳ annabhagya ಯೋಜನೆಯ ಹಣ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ ಅನ್ನುವಂತಹ ಮಾಹಿತಿ ಕೂಡ ವ್ಯಕ್ತ ಆಗ್ತಾ ಇದೆ. ಸೊ ಇದರ ಜೊತೆಗೆ ಈಗ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಇವಾಗ ನಮ್ಮ ಜನಗಳ ಆಕ್ರೋಶ ಏನಿರುತ್ತೆ, ಇವಾಗ ನೀವು gruhalaxmi ಯೋಜನೆಯ ಹಣ ಕೂಡ ನಮ್ಗೆ ಕೊಡ್ತಾ ಇಲ್ಲ, ಇದೇ ರೀತಿಯಾಗಿ annabhagya ಯೋಜನೆನೂ ಮಾಡಿದಿರಾ, ಸೊ ಆದ್ರೂ ಕೂಡ ನಾವೇನು ಕೂಡ ನಿಮ್ಮನ್ನ ಬಂದು ಪ್ರಶ್ನೆ ಮಾಡಿಲ್ಲ, annabhagya ಯೋಜನೆಯ ಅಕ್ಕಿ ಹಣ ಯಾಕೆ ಕೊಡ್ತಾ ಇಲ್ಲ ನೀವು ಅಂದ್ಬಿಟ್ಟು ನಾವು ಕೇಳಿಲ್ಲ. ಆದ್ರೆ ಇವಾಗ gruhalaxmi ಯೋಜನೆನೂ ಕೂಡ ಕ್ಯಾನ್ಸಲ್ ಮಾಡಿದ್ರ, ಮಹಿಳೆಯರಿಗೇನೋ ಒಂದು ರೀತಿಯಲ್ಲಿ gruhalaxmi ಯೋಜನೆಯ ಮುಖಾಂತರ ಅನುಕೂಲ ಆಗ್ತಾ ಇತ್ತು. ಸೊ ಅದಕ್ಕೂ ಕೂಡ ದ ಅಂದ್ರೆ ಧಕ್ಕೆ ಉಂಟಾಗಿದೆ ಅಂದ್ಬಿಟ್ಟು ಅಂದ್ರೆ ವ್ಯಕ್ತಪಡಿಸ್ತಾ ಇದ್ದಾರೆ, ಅವರ ಒಂದು ಆಕ್ರೋಶನ ಅಂತಾನೆ ಹೇಳ್ಬೋದು. ಇದನ್ನ ಗಮನಿಸಿದಂತಹ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸ್ತಾ ಇದ್ದಾರೆ, ಇಷ್ಟು ದಿನಗಳ ಕಾಲ ಏನೋ ಒಂದು ಕೆಲವೊಂದಷ್ಟು ಕಾರಣಗಳಿಂದ ನಾವು ಹಣ ನೀಡ್ಲಿಕ್ಕೆ ಆಗ್ಲಿಲ್ಲ, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿ ನಾವು ಅಂದ್ರೆ ಹಣ ನೀಡ್ದಲೇ ಇರೋದಿಲ್ಲ, ಆ ನಿಮಗೆ ಪ್ರತಿ ತಿಂಗಳು ಕೂಡ ಹಣ ಇನ್ ಮುಂದಿನ ದಿನಗಳಲ್ಲಿ ನಾವು ಇನ್ ಮುಂದಿನ ದಿನಗಳಲ್ಲಿ ನಾವು ಹಣನ ನೀಡ್ತೀವಿ, ಇನ್ಮೇಲೆ ಈ ರೀತಿಯಾದಂತಹ ತೊಂದರೆಗಳು ಆಗೋದಿಲ್ಲ. ಸೊ ನಿಮಗೆ ಪ್ರತಿ ತಿಂಗಳು ಕೂಡ annabhagya ಯೋಜನೆಯ ಅಕ್ಕಿ ಹಣ ಆಗಲಿ ಅಥವಾ gruhalaxmi ಯೋಜನೆಯ ಹಣ ಆಗಲಿ ಸೊ ಬರ್ತಾ ಹೋಗುತ್ತೆ. ಈಗ ಕೆಲವೊಂದಷ್ಟು ತೊಂದರೆಗಳಿಂದ ಬಂದಿಲ್ಲ ಅಷ್ಟೇನೆ ಅಂದ್ಬಿಟ್ಟು ಕಾರಣನ ತಿಳಿಸ್ತಾ ಇದ್ದಾರೆ. ಈಗ annabhagya ಯೋಜನೆಗೆ ಸಂಬಂಧಪಟ್ಟಂತೆ ಈಗ ನಾಲ್ಕೈದು ತಿಂಗಳು ಅಕ್ಕಿ ಹಣ ಬಂದಿಲ್ಲ, ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಇವಾಗ ಯಾವಾಗ ಬರುತ್ತೆ ಅನ್ನುವಂತ ಕೇ ಅಂದ್ರೆ ಪ್ರಶ್ನೆ ಮಾಡಿರೋದ್ರಿಂದ ಕೇಳಿದರೆ ಯಾವಾಗ ಬರುತ್ತೆ ಅಂದ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗೆ, ಅವ್ರು ಇವಾಗ ಮೂರು ತಿಂಗಳ annabhagya ಯೋಜನೆಯ ಅಕ್ಕಿ ಹಣನ ನಾವು ಒಟ್ಟಿಗೆ ನೀಡ್ತಾ ಇದ್ದೀವಿ, ಅದು ಯಾವ ಯಾವ ತಿಂಗಳು ಅಂದ್ಬಿಟ್ಟು ನೀವೇ ಲೆಕ್ಕ ಹಾಕೋಬೇಕಾಗತ್ತೆ. ಯಾಕಂದ್ರೆ ನಿಮಗೆ ಇವಾಗ ನಿಮ್ಮ ಒಂದು ಡಿ ಬಿ ಟಿ ಸ್ಟೇಟಸ್ನಲ್ಲಿ ಯಾವ್ಯಾವ ತಿಂಗಳು ಅಕ್ಕಿ ಹಣ ಬಂದಿದೆ ಅಂದ್ಬಿಟ್ಟು ನೀವು ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಅದಾದ ನಂತರ ಮೂರು ತಿಂಗಳು ಅಕ್ಕಿ ಹಣ ಬರುತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಒಟ್ಟಿಗೆ ಬರುತ್ತೋ ಅಥವಾ ಇವತ್ತು ಒಂದಿನ ನಮ್ಗೆ ಒಂದು ಕಂತಿಂದು, ನಾಳೆಗೆ ಇನ್ನೊಂದು ಕಂತಿಂದು, ನಾಡಿದ್ದು ಮತ್ತೊಂದು ಕಂತಿಂದ ಹಣ ಬರುತ್ತೋ ಏನು ಅಂದ್ಬಿಟ್ಟು ನಮಗೆ ಅದ್ರ ಬಗ್ಗೆ ಕ್ಲಾರಿಟಿಯಾಗಿ ಗೊತ್ತಿಲ್ಲ. ಸೊ ಈಗ ಎಲ್ಲ ಅಂದರೆ gruhalaxmi ಯೋಜನೆ ಕೂಡ ಅದೇ ರೀತಿಯಾಗಿ ತಿಳಿಸ್ತಾ ಇರುವಂಥದ್ದು, ಈಗ annabhagya ಯೋಜನೆಯೂ ಕೂಡ ಅದೇ ರೀತಿಯಾಗಿ ಅಂದರೆ ಮೂರು ತಿಂಗಳ ಅಕ್ಕಿ ಹಣ ಒಟ್ಟಿಗೆ ಜಮಾ ಆಗತ್ತೆ ನಿಮ್ಮ ಖಾತೆಗೆ ಅಂದ್ಬಿಟ್ಟು ಮಾಹಿತಿ ಸಿಗ್ತಾ ಇರುವಂಥದ್ದು. ಅಂದರೆ ಯಾವಾಗ ಜಮಾ ಆಗುತ್ತೆ, ನೀವೇನೋ ಜಮಾ ಆಗುತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದೀರಾ, ಯಾವ ದಿನದಲ್ಲಿ ಬರುತ್ತೆ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ತಿಳಿಸಿ ಅಂತ ನೀವು ಕೇಳಬಹುದು ಇವಾಗ. ಯಾಕಂದರೆ ನಾನು annabhagya ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ನೇ ಕೊಡ್ತಾ ಇದ್ದೀನಿ ಅಂತ ಅನ್ಕೊಂತೀನಿ. ಈಗ ನೀವು ಕೂಡ ಕೇಳಬಹುದು ಯಾವ ದಿನಾಂಕದಲ್ಲಿ ಬರುತ್ತೆ ಅಂತ.
ಸೊ ಇವಾಗ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ತಿಳಿಸ್ತಾ ಇರುವಂತಹ ಪ್ರಕಾರ ಫೆಬ್ರವರಿ ತಿಂಗಳು ಎಂಡ್ ಆಗೋಷ್ಟ್ರಲ್ಲಿ ಬರುತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆ ಇದೇ ರೀತಿಯಾಗಿ ಈಗ ಜನವರಿ ತಿಂಗಳು ಎಂಡ್ ಆಗೋಷ್ಟ್ರಲ್ಲಿ ಕೊಟ್ಬಿಡ್ತೀವಿ ಅಂದ್ರು. ಸೊ ಆವಾಗಲೂ ಕೂಡ ಹಣ ಸಿಗ್ಲಿಲ್ಲ. ಫೆಬ್ರವರಿ ತಿಂಗಳಲ್ಲೂ ಕೂಡ ಅದೇ ರೀತಿಯಾಗಿ ಆಗುತ್ತೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಫೆಬ್ರವರಿ ತಿಂಗಳು ಮುಗಿಯೋ ಅಷ್ಟರಲ್ಲಿ ನಾವೆಲ್ಲರ ಖಾತೆಗೂ ಕೂಡ ಮೂರು ತಿಂಗಳ annabhagya ಯೋಜನೆಯ ಅಕ್ಕಿ ಹಣನ ನೀಡ್ತೀವಿ ಅಂದ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸ್ತಾ ಇದ್ದಾರೆ. ಬಟ್ ಇದು ನಿಜ ಆಗುತ್ತಾ ಸುಳ್ಳಾಗುತ್ತಾ ಏನು ಅಂದ್ಬಿಟ್ಟು ನಾವು ಕೂಡ ವೇಟ್ ಮಾಡಿದ್ರೇನೆ ಗೊತ್ತಾಗುವಂಥದ್ದು. ಯಾಕಂದ್ರೆ ಅವರು ತಿಳಿಸಿದ್ದಾರೆ ಈಗಾಗಲೇ ನಾವು ಹಣನ ಅಂದ್ರೆ ನೀಡ್ಬಿಟ್ಟಿದೀವಿ, ಯಾವ್ಯಾವ ಇಲಾಖೆಗೆ ಅಂದ್ರೆ ಹಣಕಾಸು ಇಲಾಖೆಗೆ ನೀಡಬೇಕಲ್ವಾ, ಅದನ್ನ ನೀಡಿದೀವಿ. ಕೊಡೋ ಅಂಥದ್ದು ಅವರ ಕರ್ತವ್ಯ. ನಾವು ಇವಾಗಲೇ ಹಣ ನೀಡಿದೀವಿ, ಬಟ್ ಅವ್ರು ಯಾವ ಕಾರಣದಿಂದ ಕೊಡ್ತಾ ಇಲ್ವೋ ನನಗೆ ಗೊತ್ತಿಲ್ಲ. ಆ ಇನ್ನೇನು ಅಂದ್ರೆ ಸದ್ಯದಲ್ಲೇ ನಿಮ್ಮೆಲ್ರಿಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಬಂದು ಜಮಾ ಆಗುತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನೋಡೋಣ, ಇನ್ನೇನು ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ ನಮಗೂ ಕೂಡ ಗೊತ್ತಾಗುವಂಥದ್ದು. ಅಂದ್ರೆ ಮೂರು ತಿಂಗಳು ಅಕ್ಕಿ ಹಣ ನಮಗೆ ಸಿಗುತ್ತಾ ಅಥವಾ ಯಾವುದೇ ರೀತಿಯಾಗಿ ಅಕ್ಕಿ ಹಣ ಸಿಗಲ್ವಾ ಅಥವಾ ಒಂದು ತಿಂಗಳು ಮಾತ್ರ ಸಿಗತ್ತಾ ಏನು ಅಂದ್ಬಿಟ್ಟು ನಮಗೆ ಸಂಕ್ಷಿಪ್ತವಾಗಿ ಗೊತ್ತಾಗುವಂಥದ್ದು. ಆ ಈಗ annabhagya ಯೋಜನೆಗೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ ತಿಂಗಳದು ಕೂಡ ಬಂದಿದೆ, ಇನ್ನೇನು ಅಕ್ಟೋಬರ್ ತಿಂಗಳದು ಕೂಡ ಬರುತ್ತೆ ಅಂದ್ಬಿಟ್ಟು ಆ ತಿಳಿಸಿದ್ರು, ಮಾಹಿತಿನ ಸಿಗ್ತಾ ಇತ್ತು. ಈಗ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗುವಂತಹ ಅಂದರೆ ಚಾನ್ಸಸ್ ತುಂಬಾನೇ ಇದೆ ಅಂದ್ಬಿಟ್ಟು ಕೂಡ ಮಾಹಿತಿ ಕೇಳಿ ಬಂದಿತ್ತು. ನೋಡೋಣ, ಇವಾಗ ಮೂರು ತಿಂಗಳದು ಸೇರಿಸ್ಕೊಡ್ತಾರಾ ಅಥವಾ ಬರೀ ಅಕ್ಟೋಬರ್ ಈ ರೀತಿಯಾಗಿ ಸೆಪ್ಟೆಂಬರ್ ಕೊಟ್ಟಿದ್ರೆ October, November, December, January and February ಇಷ್ಟು ತಿಂಗಳ ಅಕ್ಕಿ ಹಣ ಎಲ್ಲರ ಖಾತೆಗೂ ಕೂಡ ಬಂದು ಜಮಾ ಆಗಬೇಕಾಗತ್ತೆ. ನಿಮ್ಗಿನ್ನೂ ಕೂಡ ತುಂಬ ಹಿಂದಿನ ಇವಾಗ ನಿಮಗೆ ಸೆಪ್ಟೆಂಬರ್ ತಿಂಗಳದು ಅಂದರೆ ಬಿಡುಗಡೆ ಮಾಡಿದ್ರಲ್ವಾ, ಅದೇ ರೀತಿಯಾಗಿ ಈಗ ನಿಮಗೆ ಬಂದಿಲ್ಲ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಅನ್ನೋದಾದ್ರೆ ನೀವೇನು ಮಾಡಬೇಕು? ಈಗ ಬೇರೆಯವ್ರಿಗೆಲ್ರಿಗೂ ಕೂಡ ಬಂದಿದೆ, ಈಗ ಕೆಲವೊಂದಷ್ಟು ಜನಗಳಿಗೆ ಬಂದಿರೋ ಬಂದಿರದಲ್ಲೇ ಇರೋ ಚಾನ್ಸಸ್ ಕೂಡ ತುಂಬಾನೇ ಇರುತ್ತೆ. ಯಾಕಂದರೆ ಕೆಲವೊಂದಷ್ಟು ಪ್ರಾಬ್ಲಮ್ಸಿಂದ ಬಂದಿರದೇ ಇರ್ಬೋದು ಅಥವಾ ಸರ್ಕಾರದಿಂದನೇ ಹಣ ನೀಡದೇ ಇರ್ಬೋದು. ಈ ರೀತಿಯಾಗಿ ರೀಸನ್ಸ್ಗಳಿರುತ್ತೆ, ನೀವು ನೋಡ್ಕೋಬೇಕಾಗತ್ತೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, annabhagya ಯೋಜನೆಗೆ ಸಂಬಂಧಪಟ್ಟಂತೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಮೂರು ತಿಂಗಳ annabhagya ಯೋಜನೆಯ ಅಕ್ಕಿ ಹಣನ ಒಮ್ಮೆಲೆ ಜಮಾ ಮಾಡ್ತೀವಿ ಅಂದ್ಬಿಟ್ಟು ಮಾಹಿತಿನ ನೀಡ್ತಾ ಇದ್ದಾರೆ. ಫೆಬ್ರವರಿ ತಿಂಗಳಲ್ಲಿ ನಮಗೆ ಗೊತ್ತಾಗುವಂಥದ್ದು annabhagya ಯೋಜನೆಯ ಅಂದ್ರೆ ಮೂರು ತಿಂಗಳ ಅಕ್ಕಿ ಹಣ ನಮ್ಮ ಖಾತೆಗೆ ಬಂದು ಜಮಾ ಆಗತ್ತಾ ಏನು ಅಂತ ಅಂದ್ಬಿಟ್ಟು. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.